BNS.
ಹೊಸ BNS.
ಹಾ, BNS ಈಗೆಲ್ಲ ಈಗ ಯಾವುದು July 1, 2024 ಹೌದಾನೆ?
New BNS.
ಅಲ್ಲಿಂದ ಜಾರಿಗೆ ಬಂದಿದೆ. ಅಲ್ಲಿಂದ ಯಾವುದೇ ಕೇಸ್ ಆದ್ರೂ BNS ಅಲ್ಲೇ ಆಡ್ ಮಾಡೋದು.
11 ಜನ ಮತ್ತು 11 ಫ್ಯಾಕಲ್ಟಿ.
ಹಾ, ಅದೇ ಅದು.
ಹಿಂಗೆ ಅದು.
ಇಲ್ಲ, ಫಸ್ಟ್ IPC ಆಗಿರುತ್ತಲ್ಲ, ಪ್ರೊಸೀಜರ್ ಮಾತ್ರ ಅದ್ರ ಪ್ರಕಾರ ನಡೀ ಅಲ್ಲ. Whether it is protection or prohibition, POCSO.
Prohibitions. Protection ಆಗಿ prohibition.
Protection of Children from Sexual Offence Act. ನಮಗೂ ಅದೇ ಫಸ್ಟ್ ಎಲ್ಲ ಸ್ಟಾರ್ಟಿಂಗ್ ಟ್ರೈನಿಂಗ್ ಅಲ್ಲಿ ಇದ್ದಾಗ ಇದಾಗ್ತಿತ್ತು. ಬಟ್ ಅದು protection of children from sexual offences, POCSO ಅಲ್ಲಿ 2012 ಅಲ್ಲಿ ಅದು ಬಂತು. ಅದು ಬರ್ಬೇಕಾದ್ರೆ ಫಸ್ಟ್ ಗ್ಯಾಂಗ್ ರೇಪ್ ಆಯ್ತಲ್ಲ, ಡೆಲ್ಲಿ ಗ್ಯಾಂಗ್ ರೇಪ್, ನಿರ್ಭಯ ಕೇಸಲ್ಲಿ.
ಕೇಸ್.
ಸೊ ಅದರಿಂದ ಇದನ್ನ ತಗೊಂಡ್ ಬಂದ್ರು ಪೋಕ್ಸೋ ಆಕ್ಟ್ ಅಂತ ಹೇಳಿ. ಅದರಲ್ಲಿ ವಿತಿನ್ ಬಿಲೋ 18 ಇಯರ್ಸ್ ಯಾರೇ ಇರಲಿ, ಅದು ಗಂಡಾದ್ರೂ ಇರಲಿ, ಅದು ಹೆಣ್ಣಾದ್ರೂ ಇರಲಿ, ಬಟ್ ಅವ್ರನ್ನ ನಾವು ಕನ್ಸಿಡರ್ ಮಾಡೋದೇ ಚೈಲ್ಡ್ ಅಂತೇಳಿ. ಮಕ್ಕಳು, ಅವ್ರಿಗೆ ಜೆಂಡರ್ ಡಿಸ್ಕ್ರಿಮಿನೇಷನ್ ಇಲ್ಲ. ಅವರು ಮಕ್ಕಳು ಮಕ್ಕಳೇ. Below 18 years, below 18 years ಒಂದು ಈಗ ಹುಡುಗ ಇರ್ತಾನೆ, ಒಂದು 19 ಇಯರ್ಸ್ ಹುಡುಗಿ ಇರುತ್ತೆ. ಆ ಹುಡುಗಿನ ಅವನ ಮೇಲೆ ಇದನ್ ಮಾಡ್ಬಿಡ್ತಾಳೆ, ಸೆಕ್ಷುವಲ್ ಅಸಾಲ್ಟ್ ಮಾಡ್ಕೊಂತಾಳೆ ಅನ್ಕೊಳ್ಳಿ. ಅದು ಮಾಡಕ್ ಸಾಧ್ಯ ಇಲ್ಲ ಬಿಡ್ರಿ. ಬಟ್ ಏನೋ ಒಂದು ಸೆಕ್ಷುವಲ್ ಅಸಾಲ್ಟ್ ಮೀನಿಂಗು ಗೊತ್ತಿರ್ಬೇಕು ನಿಮ್ಗೆ, ಪೆನಿಟ್ರೇಟಿವ್ ಸೆಕ್ಷುವಲ್ ಅಸಾಲ್ಟ್. ಇವೆಲ್ಲ ಪೋಕ್ಸೋ ಆಕ್ಟ್ ಅಲ್ಲಿ ಡೆಫಿನಿಷನ್ 3, 4, 5, 6 ಇವೆಲ್ಲ ಡೆಫಿನಿಷನ್, ಪನಿಷ್ಮೆಂಟ್, ಡೆಫಿನಿಷನ್, ಪನಿಷ್ಮೆಂಟ್ ಈ ತರ ಇದಾವೆ. ಅದನ್ನ ಓದ್ಕೊಂಡ್ರೆ ಗೊತ್ತಾಗುತ್ತೆ ನಿಮ್ಗೆ. ಅದ್ರಲ್ಲಿ ಏನೋ ಒಂದ್ ಮಾಡ್ತಾರೆ. ಅವಾಗ ವಿಕ್ಟಿಮ್ ಯಾರಾಗ್ತಾರೆ ಹೇಳಿ? ಆ ಹುಡುಗನ ಆಗ್ತಾನೆ. ಯಾಕಂದ್ರೆ ಅವನು ಬಿಲೋ 18 ಇರ್ತಾನಲ್ಲ, ಇವಳು 19 ಇರ್ತಾಳೆ, ಇವಳು ಮೇಜರ್ ಆಗ್ಬಿಡ್ತಾಳೆ. ಅವಾಗ ಇವಳು ಏನಾಗ್ತಾಳೆ? ಅಕ್ಯೂಸ್ಡ್ ಆಗ್ತಾಳೆ. ಸೊ ಬಿಲೋ 18 ಯಾರೇ ಇರಲಿ, ಹುಡುಗ ಇರಲಿ, ಹುಡುಗಿ ಇರಲಿ, ಅವ್ರು ವಿಕ್ಟಿಮ್ಸ್. ಅವ್ರಿಗೆ ಏನ್ ಮಾಡ್ತಾರೆ, ನಾವು ಡೈರೆಕ್ಟ್ ಹೋಗಿ ಜೈಲಿಗೆ ಬಿಟ್ಟು ಬರುವಂಗಿಲ್ಲ ಈಗ ಮೇಜರ್ ತರ. ಅವ್ರಿಗೆ ಅಂತೇಳಿ JJ board ಅಂತ ಹೇಳಿರುತ್ತೆ, ಜುವೆನೈಲ್ ಜಸ್ಟಿಸ್ ಬೋರ್ಡ್ ಅಂತ ಹೇಳಿರುತ್ತೆ. ಅವ್ರಿಗೆ ಅಲ್ಲೇ ಟ್ರಯಲ್ ನಡೆಯುತ್ತೆ. ಅವ್ರು ಏನೇ ಇದು ಅಪರಾಧ ಮಾಡಿದ್ರು ಅವ್ರಿಗೆ ಒಂದು ಡೆತ್ ಮತ್ತೆ ಲೈಫ್ ಇಂಪ್ರಿಸನ್ಮೆಂಟ್ ಕೊಡಂಗಿಲ್ಲ. ಎಷ್ಟೋ ವರ್ಷ ಪನಿಷ್ಮೆಂಟ್ ಕೊಡ್ತಾರೆ depending upon their crime attend. But ಅವರಿಗೆ ಡೆತ್ ಮತ್ತೆ ಲೈಫ್ ಇಂಪ್ರಿಸನ್ಮೆಂಟ್ ಇಲ್ಲ ಮಕ್ಕಳಿಗೆ.
ಇವಾಗ
ಅವ್ರಿಗೇನೋ ಸುಧಾರಣೆಗೋಸ್ಕರ ಅವ್ರನ್ನ ಅಲ್ಲಿ ಕರ್ಕೊಂತಾರೆ ಅಷ್ಟೇ ರಿಮ್ಯಾಂಡ್ ಹೋಮ್ಗೆ. ಹೇಳಿ.
ಒಂದು 18 ವಯಸ್ಸಿಗೆ ಕೊಲೆ ಮಾಡಿರ್ತಾರೆ, ಓಕೆನಾ? ಒಂದು ಇಬ್ಬರು ಜನ ಕೊಲೆ ಮಾಡಿರ್ತಾರೆ. ಸೊ ಲೈಕ್ ಅವ್ರ ಒಂದು ಏಜ್ 18 ಇರುತ್ತೆ. ಸೊ ಅವ್ರು ಜುವೆನೈಲ್ ಜಸ್ಟಿಸ್ ಕರ್ಕೊಂಡು ಹೋಗ್ತಾರೆ ಅನ್ಕೊಳ್ಳಿ.
ಹಾ, ಅಲ್ಲೇ ಕರ್ಕೊಂಡು.
ಓಕೆ, ಅದಾದ್ಮೇಲೆ ಲೈಕ್ ಅವ್ರಿಗೆ ಅವ್ರು 8 19 ಆದ್ಮೇಲೆ ಅವ್ರಿಗೆ ಜಜ್ಮೆಂಟ್ ಪನಿಷ್ಮೆಂಟ್ ಚೇಂಜ್ ಆಗುತ್ತೆ ಹೆಂಗೆ ಅಂತ?
ಇಲ್ಲ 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 ಇಲ್ಲ. ನೋ, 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 ನೋ. ಈಗ ನಿರ್ಭಯ ಕೇಸಲ್ಲಿ ಏನಾಯ್ತು, ಅಲ್ಲಿ ಒಬ್ಬ ಮೈನರ್ ಇದ್ಬಿಟ್ಟಲ್ಲ, ಬಟ್ ಅವನ್ಗೆ ಗಲ್ಲು ಶಿಕ್ಷೆ ಕೊಡ್ಲಿಲ್ಲ ನೋಡ್ರಿ, ಉಳ್ದವ್ರಿಗೆಲ್ಲ ಗಲ್ಲು ಶಿಕ್ಷೆ ಕೊಟ್ರು.
ಒಬ್ಬ ಮೈನರ್ ಬಂದ ಕೊಟ್ಟಿಲ್ಲ. ಹಾಂ, ಹೌದು.
ನಾನೇನ್ ಹೇಳ್ದಲ್ಲ, ಕಾನೂನು ಯಾವ ಸಮಯದಲ್ಲಿ ಜಾರಿ ಇರುತ್ತೆ ಅದೇ ಶಿಕ್ಷೆ ಆಗ್ಬೇಕು.
ಅವ್ನು ವಿತಿನ್ 18 ಇಯರ್ಸ್ ಒಳಗಡೆ ಅವ್ನು ಅಫೆನ್ಸ್ ಮಾಡಿದ್ದಪ್ಪ ಅಂತಂದ್ರೆ ಅದೇ ಅವನಿಗೆ ಶಿಕ್ಷೆ ಆಗ್ಬೇಕು. ಅವನಿಗೆ 18 ವರ್ಷ ಮಾಡಿರ್ತಾನೆ, ಅವನಿಗೆ ನಾಳೆನೆ 19 ಇಯರ್ಸ್ ಬಿದ್ದು ಬಿಡುತ್ತೆ ಅಂತ ಹೇಳ್ಬಿಟ್ಟು ಅವ್ನ್ ಮೇಜರ್ ಅಂತ ಟ್ರೀಟ್ ಮಾಡಂಗಿಲ್ಲ. ಅವ್ನ್ ಯಾವ ಇದ್ರಲ್ಲಿ ಇರುತ್ತೆ ಅದೇ ಟ್ರಯಲ್ ನಡಿಬೇಕು ಅವ್ನಿಗೆ. ಸೊ ಅದೇ ಆಗಿದ್ದಲ್ಲ ನಿರ್ಭಯ ಕೇಸಲ್ಲಿ, ಒಬ್ಬನ್ ಮೈನರ್ ಇದ್ದ, ಅವನಿಗೆ ಇದೇ ಆಗ್ಲಿಲ್ಲ, ಏನದು ಡೆತ್.
ಬಟ್ ಅವನದು ಲೈಕ್ ಇಂಪ್ರಿಸ್ಮೆಂಟ್ ವರ್ಷ ಜಾಸ್ತಿ ಮಾಡಿದ್ರು.
ಅದ್ರ ಬಗ್ಗೆ ನಂಗೆ ಅಷ್ಟೊಂದೇನು ಅಪ್ಡೇಟ್ ಇಲ್ಲ, ಫಸ್ಟ್ ಇಷ್ಟಿರೋದು. ಅವನೊಬ್ರು ಮೈನರ್ ಇದ್ದ.
because ಅವನು ಲೈಕ್ ಮೈನರ್ನ ಮತ್ತೆ ಪನಿಷ್ಮೆಂಟ್ ಕೊಟ್ಟು ಮತ್ತೆ ಅವ್ನು ಇಂಪ್ರೂವ್ಮೆಂಟ್ ಜಾಸ್ತಿ ಮಾಡಿದ್ರು.
ಹ್ಮ್.